ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ದೇವರು ಮತ್ತು ದೈವಕೃಪೆಯ ಸ್ಪಷ್ಟ ರೂಪ ತಾಯಿ ಮತ್ತು ತಾಯಿಯ ಪ್ರೀತಿ. ನಂಬಿಕೆ ಮತ್ತು ಸುರಕ್ಷತೆಯ ಮೊದಲ ಆಶ್ರಯ ತಾಯಿಯ ಮಡಿಲು. ತಾಯಿಯ ಪ್ರೀತಿ ಪ್ರಾರ್ಥನೆಗೆ ದೊರೆತ ಆಶೀರ್ವಾದ. ತಾಯಿಯ ಒಲವು ಕತ್ತಲಿನಲ್ಲಿ ಹರಡುವ ಚಂದ್ರನ ತಂಪು ತಂಪು ಬೆಳಕು. ತಾಯಿಯ ಪ್ರೀತಿ ಅನುಭವಕ್ಕೆ ಮಾತ್ರ ಬರುತ್ತದೆ, ಕಾಣಲು ಸಿಗುವುದಿಲ್ಲ. ತಾಯಿಯ ಹೃದಯದಲ್ಲಿ ಶಾಶ್ವತವಾಗಿ ನೆಲೆ ನಿಲ್ಲಿ, ನಿಜವಾದ ದೇವಾಲಯ ಅದೇ. ಜಗತ್ತಿನ ಎಲ್ಲ ಮಾತುಗಳನ್ನು ಸೇರಿಸಿ ತೂಗಿದರೂ ಅಮ್ಮ ಎನ್ನುವ ಶಬ್ದದಷ್ಟು ತೂಕ ತೂಗಲಾರದು. ಮುದ್ದು ಮಕ್ಕಳ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುವ ಬಿಂಬವೆಂದರೆ ತಾಯಿಯ ಮುಖ ಮಾತ್ರ. ತಾಯಿಯ ಪ್ರೀತಿ ಎಂದಿಗೂ ಕುಂದದ ನಂದಾದೀಪದಂತೆ. ಅಮ್ಮನ ಪ್ರೀತಿಯ ಬೆಲೆ ಅಳೆಯುವ ಯಾವ ಸಾಧನವೂ ಭುವಿಯಲ್ಲಿಲ್ಲ. ಬದಲಾಗದ ತಾಯಿಯ ಪ್ರೀತಿ ನಿತ್ಯತೆ ಮತ್ತು ಅನಂತತೆಯ ಪ್ರತಿರೂಪ. ಸಮಾಧಾನ ಮತ್ತು ಶಕ್ತಿಯ ಸ್ವರೂಪವೇ ತಾಯಿಯ ಮುಗುಳ್ನಗೆ. ತಾಯಿ ಎಷ್ಟೇ ದೂರವಿದ್ದರೂ ಅವಳ ಪ್ರೀತಿ ಸದಾ ಹತ್ತಿರದಲ್ಲೇ ಇರುತ್ತದೆ.
ದೇವರುಗಳ ನೆಚ್ಚುವುದಕ್ಕಿಂತ ಹೆತ್ತ ತಾಯಿಯ ನೆಚ್ಚುವುದು ಮೇಲು. ಹೆತ್ತವಳಿಗಿಂತ ಅತಿಲೋಕ ಸುಂದರಿ ಬೇರಾರೂ ಇಲ್ಲ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಒತ್ತಿ. ನಮಸ್ಕಾರ.